ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. Doordarshan Chandana Vahini ಪ್ರಸ್ತುತಪಡಿಸ್ತಿರುವ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
gaanagaradi ಇದು ಜನಪದರ ಚಾವಡಿ.
ಬನ್ನಿ, ನಮ್ಮ ಇವತ್ತಿನ ಗಾಯಕರನ್ನು ಪರಿಚಯ ಮಾಡೋಣ.
ನನ್ನ ಹೆಸರು ಚೇತನ್ ರಾಮ್.
ಗೀತೆಯನ್ನು ಹಾಡೋದಕ್ಕೆ ಮುನ್ನ ಈ ಗೆಜ್ಜೆ ಮಾತಾಡ್ತವೆ, ಕೋಲು ಮಾತಾಡ್ತವೆ ಅಂದಾಗೆಲ್ಲ ನನಗೊಂದು ಘಟನೆ ನೆನಪಾಗುತ್ತೆ. ನಮ್ಮೂರು ಒಂದು ಹಳ್ಳಿ, ಒಂದು 20 ವರ್ಷದ ಹಿಂದಿನ ಕತೆ ಇದು. ತುಂಬ ಏನು ಸೌಲಭ್ಯ ಇಲ್ದಿರುವಂಥ ಹಳ್ಳಿ. ಒಂದು 2 ಕಿಲೋಮೀಟ್ರ್ ಆಚೆಗೆ ಒಂದು ಬಸ್ ಬರೋದು. ರಾತ್ರಿ 10 ಗಂಟೆ ಒಂದು ತಾವರೆಕೆರೆ ಅಂತ ಒಂದು ಊರು, ಅಲ್ಲಿಗೆ ಬಸ್ ಬರ್ತಿತ್ತು. ನಾನು ಹುಡುಗ, ಯಂಗ್ಸ್ಟರ್ ಅಲ್ವಾ, ಧೈರ್ಯ, ಯಾರು ಇರಲಿ ಬಿಡಲಿ, ನಾನು ಕಾರ್ಯಕ್ರಮ ಮುಗಿಸ್ಕೊಂಡು ಬಸ್ ಇಳಿದು ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೆ. ಜೋಡಾಲ್ ಮರ ಇತ್ತು ನಮ್ಮ ಆ ರಸ್ತೆನಲ್ಲಿ. ಅದಾದಮೇಲೆ ಕೆರೆ, ಅದಾದಮೇಲೆ ಆ ಕೆರೆ ಪಕ್ಕದಲ್ಲಿ ಒಂದು ಸಣ್ಣ ರಸ್ತೆ, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾಯ್ತು. ಎಲ್ಲ ಕಾಡಿದ್ದಂಗೆ ಇತ್ತು ಬಿಡಿ. 6 ಗಂಟೆ ಆದಮೇಲೆ ಎಲ್ಲ ನಮ್ಮ ಜನ ಯಾರೂ ಈಚೆಗೆ ಬರ್ತಾ ಇರಲಿಲ್ಲ, ಮನೆಗೆ ಸೇರ್ಕೊಂಡ್ಬಿಡೋರು. ಅಂಥ ಊರಲ್ಲಿ ನಾನು ಅವತ್ತು ನಡ್ಕೊಂಡು ಹೋದೆ. ನೋಡಿ, ಯಾವಾಗ ಧೈರ್ಯ ಅಲ್ವಾ. ನನಗೆ ಏನನ್ನಿಸ್ತು ಅಂದರೆ, ಬಸ್ ಇಳಿದ ಮೇಲೆ ನನಗೆ ಬಸ್ಸು ಹೋಗೋವರೆಗೂ, ಆ ಶಬ್ದ ಇರೋವರೆಗೂ ನನಗೇನು ಭಯ ಆಗಲಿಲ್ಲ. ಇಳಿದ್ಬಿಟ್ಟು ಒಂದು ಆ ಜೋಡಾಲ್ ಮರದವರೆಗೂ ಬರೋವರೆಗೂ ಶಬ್ದ ಕೇಳಿಸ್ತಾ ಇತ್ತು, ಧೈರ್ಯವಾಗಿದ್ದೆ. ಅದಾದಮೇಲೆ ಶಬ್ದ ಕೇಳಲಿಲ್ಲ, ಬೇರೆ ಶಬ್ದ ಕೇಳಿಸೋಕೆ ಶುರು ಮಾಡಿತು. ಅದೇನು ಶಬ್ದ ಅಂದರೆ ಗೆಜ್ಜೆ ಶಬ್ದ. ನಾನು ಹೆಜ್ಜೆ ಇಟ್ಟರೆ ಗೆಜ್ಜೆ. ನಾನು ಏನಾಯಿತು ನನಗೆ, ಯಾವ ಶಬ್ದ ಕೇಳಿಸ್ತಿಲ್ಲ, ಬರೀ ಗೆಜ್ಜೆ ಶಬ್ದ ಕೇಳೋಕ್ಕೆ ಶುರು ಆಯಿತು. ಅದಾದಮೇಲೆ ನಾನು ಸ್ವಲ್ಪ ಸ್ಪೀಡಾಗಿ ನಡೆಯೋಕ್ಕೆ ಶುರು ಮಾಡಿದ್ರೆ ಆ ಗೆಜ್ಜೆನೂ ಸ್ಪೀಡಾಗಿ ನಡೆಯೋಕ್ಕೆ ಶುರುವಾಯಿತು. ನಾನು ಎದುರ್ಕೊಂಡು ಈ ಹಳ್ಳಿನಲ್ಲಿ ಅಶ್ವತ್ಥ ಕಟ್ಟೆ ಮೇಲೆ ಕೂತ್ಕೊಂಡು ಆ ಜೋಡಾಲ್ದ ಮರದಲ್ಲಿ ಏನೋ ನ್ಯಾತಾಡ್ತಿತ್ತು, ಬಾಬಾ ಅಂತ ಕರಿತಿತ್ತು ಅಂತೆಲ್ಲ. ಅದಕ್ಕೆ ಹೇಳೋದು ಎಂಪ್ಟಿ ಮೈಂಡ್ಸ್ ಡೆವಿಲ್ಸ್ ವರ್ಕ್ಶಾಪ್ ಅಂತಾರಲ್ಲ, ಒಬ್ಬನೇ ಇದ್ದಾಗ ನೋಡಿ ದೆವ್ವಗಳೆಲ್ಲ ಬಂದ್ಬಿಡ್ತಾವೆ ತಲೆ ಒಳಗಡಿಕೆ ಅಂತ ಅಲ್ವಾ. ಗುಂಪಲ್ಲಿದ್ದಾಗ ನನಗೇನು ಧೈರ್ಯ ಇತ್ತು, ಆದರೆ ಒಬ್ಬನೇ ಇದ್ದಾಗ ಭಯ ಬಂದ್ಬಿಡ್ತಲ್ಲ. ಈ ಭಯದಲ್ಲೇ ಓಡಿದೆ. ಓಡಿದ್ರೆ ಗೆಜ್ಜೆ ಶಬ್ದ ಹಂಗೆ ಬರ್ತಾ ಇದೆ, ಗಲ್ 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 ಅಂತ. ನಿಂತ್ರೆ ಶಬ್ದ ಇಲ್ಲ, ಓಡಿದ್ರೆ ಶಬ್ದ, ನಿಂತ್ರೆ ಶಬ್ದ ಇಲ್ಲ, ನಿಧಾನಕ್ಕೆ ಹೆಜ್ಜೆ ಇಟ್ಟರೆ ನಿಧಾನಕ್ಕೆ ಗೆಜ್ಜೆ ಶಬ್ದ. ನನ್ನ ಪರಿಸ್ಥಿತಿ ಏನಾಗಿರಬೇಕು? ಓಡದೆ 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 ಮನೆ ತನಕ ಹಿಂದಿರುಗದೆ ಓಡದೆ. ಮನೆಗೆ ಬಾಗಿಲು ತೆಗೆದ್ರು, ಅಮ್ಮ ಬಂದರು, ಧೈರ್ಯ ಬಂತು. ಆ ಧೈರ್ಯ ಬಂದಾಗ ಅನ್ಕಂಡೆ, ಅಯ್ಯೋ ಮೂರ್ಖ ಮುಟ್ಟಾಳ ಮುನ್ರಾಜ, ಎಂಥ ದಡ್ಡತನ ನಿಂದು, ಕಾರ್ಯಕ್ರಮಕ್ಕೆ ಅಂತ ತಗೊಂಡೋಗಿ ಜೇಬಲ್ಲಿ ಹಾಕಿದ ಗೆಜ್ಜೆನೇ ಮರ್ತ್ಕೊಂಬಿಟ್ಟಿದೆಯಲ್ಲ ಅಂತ.
ಕಾರ್ಯಕ್ರಮಕ್ಕೆ ಅಂತ ತಗೊಂಡೋಗಿ ಜೇಬಲ್ಲಿ ಗೆಜ್ಜೆ ಹಾಕೊಂಡಿದ್ನಲ್ಲ, ಆ ಗೆಜ್ಜೆನೇ ಮರ್ತ್ಬಿಟ್ಟಿದ್ದೀನಿ ನೋಡಿ ನಾನು. ನೋಡಿ, ಅದಕ್ಕೆ ಹೇಳೋದು, ಒಂಟಿತನ ಅನ್ನೋದು ಮನುಷ್ಯನಿಗೆ ಕಾಡುತ್ತೆ. ಒಂಟಿತನ ಇದ್ದಾಗ ಕೆಟ್ಟ ಆಲೋಚನೆಗಳು ಬರ್ತವೆ. ಅದಕ್ಕೆ ಒಂಟಿತನ ಇರಬಾರ್ದು. ಇವತ್ತಿನ ಜನ್ರೇಷನ್ ಯುವಜನತೆ ಏನು ಮಾಡ್ತಿದ್ದಾರೆ ಅಂದರೆ, ಮೊಬೈಲ್ಗಳನ್ನ ಇಟ್ಕೊಂಡು ಒಬ್ಬೊಬ್ಬರೇ ನಗ್ತಾ ಇರ್ತಾರೆ, ಒಬ್ಬೊಬ್ಬರೇ ಅಳ್ತಾ ಇರ್ತಾರೆ. ಮತ್ತು ಈ ಥರದ್ದು ಮನಸ್ಥಿತಿಗಳು ಬಂದರೆ ಜನಗಳನ್ನ ಬೆರಿಬೇಕು. ನಮ್ಮ ಜನಪದ ಅಂದರೆ ಜನಗಳನ್ನ ಬರೆಯೋದು ಗೊತ್ತಾ? ಕೋಲಾಟ ಅಂದರೆ ಜನಗಳನ್ನ ಬೆರೆಯೋದು, ಹಾಡು ಅಂದರೆ ಜನಗಳನ್ನ ಬೆರೆಯೋದು. ಜನಗಳನ್ನ ಬೆರೆತು ಗುಂಪು ಅದು, ಒಬ್ರದಲ್ಲ ಇದು. ಹಾಗಾಗಿ ಯಾವತ್ತು ಒಂಟಿತನದಿಂದ ಹೊರಗಡೆ ಬನ್ನಿ, ಜನಗಳ ಜೊತೆ ಬೆರೀರಿ, ಹಾಡ್ರಿ, ಕುಣಿರಿ. ನಮ್ಮ ಜನಪದ ಸಂಸ್ಕೃತಿ ಅದನ್ನೇ ಹೇಳ್ತಾ ಇರೋದು. ಧನ್ಯವಾದಗಳು ನನ್ನ ಈ ಒಂದು ಸಣ್ಣ ಅನುಭವದ ಮಾತನ್ನು ಕೇಳಿದ್ದಕ್ಕೆ. ಗೆಜ್ಜೆ ಇಟ್ಕೊಂಡ್ರೆ ಹುಷಾರಾಗಿರಿ. ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವೆ ನಿನ ಮ್ಯಾಲೆ, ಮುಳ್ಳೇ ಸುರಿದಾವೆ ನಿನ ಮ್ಯಾಲೆ ತಂಗ್ಯವ್ವ, ಮೊಕುಲತ್ತಾವೋ ಉಡಿಯೊಳಗೆ, ಮೊಕುಲುತ್ತಾವೋ ಉಡಿಯೊಳಗೆ. ಜಾಲಿಯ ಮರ ಹಿಡಿದು, ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವು ನಿನ್ನ ಮ್ಯಾಲೆ, ಮುಳ್ಳೇ ಸುರಿದಾವೋ ನಿನ್ನ ಮ್ಯಾಲೆ ತಂಗ್ಯವ್ವ, ಮಗ್ಗುಲತ್ತಾವೋ ಉಡಿಯೊಳಗೆ, ಮಗುಲುತ್ತಾವೋ ಉಡಿಯೊಳಗೆ. ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವು ನಿನ್ನ ಮ್ಯಾಲೆ. ತಾಯಿಲ್ದ ತವರಿಗೆ ಹೋಗ್ಬ್ಯಾಡ ನನ್ನ ಕಂದ, ನೀರಿಲ್ದ ಕೆರೆಗೆ ಕರ ಬಂದು, ತಾಯಿಲ್ದ ತವರಿಗೆ ಹೋಗ್ಬ್ಯಾಡ ನನ್ನ ಕಂದ, ನೀರಿಲ್ದ ಕೆರೆಗೆ ಕರ ಬಂದು, ನೀರಿಲ್ದ ಕೆರೆಗೆ ಕರ ಬಂದು ನೋಡಾಗ ನೋಡಾಗ ಅದರ ದುಃಖ ಬಹಳ, ನೋಡಾಗ ಅದರ ದುಃಖ ಬಹಳ. ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವೋ ನಿನ್ನ ಮ್ಯಾಲೆ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ತಂಗ್ಯವ್ವ, ತಾಯಿಯ ಮನೆಯು ಸ್ಥಿರವಲ್ಲ, ಹೆಣ್ಣಿಗೆ ತಾಯಿಯ ಮನೆಯು ಸ್ಥಿರವಲ್ಲ. ಜಾಲಿಯ ಮರ ಹಿಡಿದು, ಜಾಲಿಯ ಮರ ಹಿಡಿದು ಜಗ್ಗಿದರೆ ಮುಳ್ಳೇ ಸುರಿದಾವು ನಿನ್ನ ಮ್ಯಾಲೆ, ಮುಳ್ಳೇ ಸುರಿದಾವೋ ನಿನ್ನ ಮ್ಯಾಲೆ ತಂಗ್ಯವ್ವ, ಮೊಕ್ಕುಲೊತ್ತಾವೋ ಉಡಿಯೊಳಗೆ, ಮೊಕುಲುತ್ತಾವೋ ಉಡಿಯೊಳಗೆ. ಜಾಲಿಯ ಮರ ಹಿಡಿದು ಇದೊಂದು ಸಾಲಲ್ಲಿ ಬಹಳ ವಿಶೇಷವಾದ ಅರ್ಥ ಇದೆ ಚೇತನ್.
ಹಾಂ ಸರ್.
ತಾಯಿಲ್ದ ತವರಿಗೆ ಹೋಗ್ಬ್ಯಾಡ ನನ್ನ ಕಂದ, ನೀರಿಲ್ದ ಕೆರೆಗೆ ಕರಬಂದು. ಪಾಪ ಆ ನೀರಿಲ್ದಿರುವಂಥ ಕೆರೆಗೆ ಒಂದು ಸಣ್ಣ ಕರು ಹುಡ್ಕಾಡ್ಕೊಂಡು ಬರುತ್ತೆ, ಯಾರೂ ಇರಲ್ಲ ಪಾಪ, ಅದೊಂದೇ ಬರುತ್ತೆ. ನೀರಿಲ್ದ ಕೆರೆಗೆ ಕರ ಬಂದು ಅಲೆದಾಗ ನೋಡಾಗ ಅದರ ದುಃಖ ಬಹಳ. ವೀಕ್ಷಕರೇ, ನೀವು ಈ ಹಾಡನ್ನು ಕೇಳ್ತಾ ಇದ್ರಿ, ನನಗನ್ಸುತ್ತೆ ಇದರಿಂದ ಮೂಲಕ ನಾನೊಂದು ನಿಮಗೆ ಮನವಿ ಮಾಡೋದು ಏನಂದರೆ, ಎಲ್ಲರಿಗೂ ಮನವಿ ಮಾಡೋದೇನೆಂದರೆ, ನಮಗೆ ಬಾಯಿ ಬರುತ್ತೆ, ಬಾಯಿ ಆರಿದ್ರೆ ನೀರು ಕೊಡಿ ಅಂತ ಕೇಳ್ತೀವಿ. ಈ ಮೂಕ ಪ್ರಾಣಿಗಳು, ಪಕ್ಷಿಗಳು ಪಾಪ ಈ ಬೇಸಿಗೆ ಬಂದಾಗ ಆ ನೀರಿಗೆ ಪರದಾಟ ಪಡ್ತವೆ, ನೋಡ್ಬೇಕು ನೀವು ಅದನ್ನು. ಅದಕ್ಕೆ ಸಾಧ್ಯ ಆದರೆ ಮನೆ ಮೇಲೆ ಆ ಪಕ್ಷಿಗಳಿಗೆ ಒಂದು ಸಣ್ಣ ಸಣ್ಣ ಇದರಲ್ಲಿ ನೀರುಗಳನ್ನಿಡುವಂಥ ಕೆಲಸ ಆಗಬೇಕು, ಅದು ಪುಣ್ಯ ಬರುತ್ತೆ. ನಮ್ಮ ಹಳ್ಳಿಗಳಲ್ಲಿ ಆ ಕೆಲಸ ಮಾಡ್ತಾರೆ, ಅಲ್ಲಿ ಅಲ್ಲಲ್ಲೇ ಒಂದೊಂದು ಸಣ್ಣ ಸಣ್ಣ ಕಟ್ಟೆಗಳು ಕಟ್ಟಿ ನೀರು ಕುಡಿಲಿ ಅಂತ ಹೇಳಿ ಕಟ್ಟಿಸ್ತಾರೆ. ಆ ರೀತಿಯಾದ ಒಂದು ಮಾಡಿದ್ರೆ ಅವು ಎಷ್ಟೋ ನಿಟ್ಟುಸಿರು ಬಿಟ್ಕೊಳ್ತವೆ, ಅವು ಕೂಡ ನಮ್ಮ ಹಾಗೆ ಪ್ರಾಣಿಗಳು ಅಂತ ಹೇಳ್ತಾ ದಯಮಾಡಿ ಇದನ್ನು ಮನವಿ ಅಂತ ಸ್ವೀಕರಿಸ್ತಾ ಮತ್ತೊಂದು ಗೀತೆಯನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತೇವೆ. ಚೇತನ್ ರಾಮ್ ಅವರ ಧ್ವನಿನಲ್ಲಿ ಯಾವ ಗೀತೆಯನ್ನು ಆಯ್ಕೆ ಮಾಡಿದೆ?
ಹಾಡಿ ಬರುವರ ಅಂತ.
ಹಾಡಿ ಬರುವರ ಅನ್ನೋ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ, ಕೇಳಿ ಆನಂದಿಸಿ.
ಹಾಡಿ ಬರುವರ ಎಲ್ಲವ ಬೇಡಿ ಬರುವರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ಹಾಡಿ ಬರುವರ ಎಲ್ಲವ ಬೇಡಿ ಬರುವರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ಹಾಡಿ ಬರುವರ ಎಲ್ಲವ ಬೇಡಿ ಬರುವರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ.
ಹಿಟ್ಟು ಅಕ್ಕಿ ಬ್ಯಾಳಿ ಬೆಲ್ಲ ಮೀಸಲು ಮಾಡುವರ, ಸತ್ಯವ ತರ್ತೀನನ್ನುವರ. ಹಿಟ್ಟು ಅಕ್ಕಿ ಬ್ಯಾಳಿ ಬೆಲ್ಲ ಮೀಸಲು ಮಾಡುವರ, ಸತ್ಯವ ತರ್ತೀನನ್ನುವರ. ಸಿರಿತನ ಬಂದ ಕಾಲಕ ದೇವಿ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ಸಿರಿತನ ಬಂದ ಕಾಲಕ ದೇವಿ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ಹಾಡಿ ಬರುವರ ಲವ ಬೇಡಿ ಬರುವರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ಏಳಿ ಎಮ್ಮಿಯ ಕರುಗಳನ್ನು ಜಿನ್ನಿಗೆ ಬಿಡುವರ, ಎಲ್ಲವ ಬರ್ತೀನನ್ನುವರ. ಏಳಿ ಎಮ್ಮಿಯ ಕರುಗಳನ್ನು ಜಿನ್ನಿಗೆ ಬಿಡುವರ, ಎಲ್ಲವ ಬರ್ತೀನೆನ್ನುವರ. ವಾರದ ಬಡ್ಡಿ ಬರ್ತದಂತ ಮಾರಿ ತಿನ್ವರ, ಸತ್ಯವ ಸುಮ್ಮನಿರುವರ. ವಾರದ ಬಡ್ಡಿ ಬರ್ತದಂತ ಮಾರಿ ತಿನ್ವರ, ಸತ್ಯವ ಸುಮ್ಮನಿರುವರ. ಆಡಿ ಬರುವರ ಎಲ್ಲವ ಬೇಡಿ ಬರುವರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವರ, ಎಲ್ಲವ ಸುಮ್ಮನಿರುವರ. ದೊಡ್ಡದೊಂದು ಬ್ಯಾನಿಯ ಹಾಕಿ ನೋಡುತ್ತ ನಿಂತಾಳೋ, ನಮ್ಮನು ಕಾಯುತ್ತ ನಿಂತಾಳೋ. ದೊಡ್ಡದೊಂದು ಬ್ಯಾನಿಯ ಹಾಕಿ ನೋಡುತ್ತ ನಿಂತಾಳೋ, ನಮ್ಮನು ಕಾಯುತ್ತ ನಿಂತಾಳೋ. ಬಡತನ ಬಂದ ಕಾಲಕ ದೇವಿ ತಾನೇ ಎನ್ನುವಳೋ, ಎಲ್ಲವ ಸುಮ್ಮನಿರುವಳೋ. ಬಡತನ ಬಂದ ಕಾಲಕ ದೇವಿ ತಾನೇ ಎನ್ನುವಳೋ, ಎಲ್ಲವ ಸುಮ್ಮನಿರುವಳೋ.
ಆಡಿ ಬರುವಾರ ಎಲ್ಲವ ಬೇಡಿ ಬರುವಾರ, ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವಾರ, ಇಲ್ಲವ ಸುಮ್ಮನಿರುವಾರ. ಬೇಡಿದ ಭಾಗ್ಯವ ಕೊಟ್ಟ ಕಾಲಕ್ಕೆ ನಿನ್ನ ಮರೆವಾರ, ಎಲ್ಲವ ಸುಮ್ಮನಿರುವಾರ, ಎಲ್ಲವ ಸುಮ್ಮನಿರುವಾರ.
ಮತ್ತೊಂದು ಜನಪದ ಹಾಡನ್ನು ಕೇಳೋಣ.
ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನ್ನಾನ ಹೇ. ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನ್ನಾನ ಹೇ. ತಂದನಾನಿ ತಂದನ್ನಾನ ತಂದನ್ನಾನ. ಮುಂಗೋಳಿ ಕೂಗ್ಯಾವ ಮೋಡ ಕೆಂಪೇರ್ಯಾವ, ಮುಂಗೋಳಿ ಕೂಗ್ಯಾವ ಮೋಡ ಕೆಂಪೇರ್ಯಾವ, ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ, ನಾವೆದ್ದು ಕೈಯ ಮುಗಿದೇವೋ ಕೋಳಿ. ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನ್ನಾನ ಹೇ. ತಂದನಾನಿ ತಂದನ್ನಾನ ತಂದನ್ನಾನ.
ಮಕ್ಕಳಾಟವು ಚಂದ ಮತ್ತೆ ಯೌವನ ಚಂದ, ಮಕ್ಕಳಾಟವು ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲಿ ಚಂದ ನೆರೆಗಡ್ಡ, ಮುಪ್ಪಿನಲಿ ಚಂದ ನೆರೆಗಡ್ಡ ಜಗದೊಳಗ, ಮುಪ್ಪಿನಲಿ ಚಂದ ನೆರೆಗಡ್ಡ ಜಗದೊಳಗ, ಎತ್ತ ನೋಡಿದರು ನಗು ಚಂದ ಕೋಳಿ. ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನಾನಿ ತಂದನ್ನಾನ ತಂದನ್ನಾನ ಹೇ ತಂದನಾನಿ ತಂದನ್ನಾನ ತಂದನ್ನಾನ ಹೇ ತಂದನಾನಿ ತಂದನ್ನಾನ ತಂದನ್ನಾನ.
ಮಕ್ಕಳಾಟವು ಚಂದ, ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನರಗಂಡ, ಮತ್ತೆ ನಗುವು ಚಂದ. ಎಲ್ಲರ ಮುಖದಲ್ಲಿ ನಗು ನಲಿತಾ ಇರಲಿ. ಜನಪದ ಹಾಡುಗಳನ್ನು ಕೇಳ್ತಾ ನಿಮ್ಮ ಮುಖದಲ್ಲಿ ಸಂತೋಷ ಮೂಡಿದರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ನಾವಾದರೂ ಭಾವಿಸ್ತೀವಿ. ಚೇತನ್, ಭಾಳ ಚೆನ್ನಾಗಿ ಹಾಡಿದ್ರಿ. ಇಲ್ಲಿವರೆಗೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಜನಪದ ಹಾಡುಗಳನ್ನು ಹಾಡಿದ್ರಿ. ನಿಮಗೆ ವಾಹಿನಿ ಪರವಾಗಿ, Doordarshan Chandana Vahini ಪರವಾಗಿ, gaanagaradi ಇದು ಜನಪದರ ಚಾವಡಿಯ ಎಲ್ಲ ಬಂಧುಗಳ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ತಂದನಾನೆ ತಾನೋ ತಂದನ ನಾನೆ ತಾನೋ, ತಂದನ್ನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನ ನಾನೆ ತಾನೋ, ತಂದನ್ನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ. ಆಡಿಬಾಯನ ಕಂದ ಅಂಗಾಲ ತೊಳೆವೇನ, ಆಡಿಬಾಯನ ಕಂದ ಅಂಗಾಲ ತೊಳೆವೇನ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆವೇನ, ಬಂಗಾರದ ಮೋರೆ ತೊಳೆವೇನ.
ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ, ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ ಕಂದಯ್ಯ, ಕುಸುಲದ ಗೆಜ್ಜೆ ಕೆಸರಾಯ್ತು, ಕುಸುಲದ ಗೆಜ್ಜೆ ಕೆಸರಾಯ್ತು. ತಂದ ನಾನೆ ತಾನೋ ತಂದನ ನಾನೆ ತಾನೋ, ತಂದನ್ನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ. ಬಾಲ ಹನುಮನ ಮುಂದೆ ಬಾಗಿ ಚಂಡಾಡ್ಯಾನ, ಬಾಲ ಹನುಮನ ಮುಂದೆ ಬಾಗಿ ಚಂಡಾಡ್ಯಾನ, ಬಾವುಲಿಗಿವಿಯ ನನ್ನ ಕಂದ, ಬಾವುಲಿಗಿವಿಯ ನನ್ನ ಕಂದ, ಬಾವುಲಿಗಿವಿಯ ನನ್ನ ಕಂದನ ಕಂಡಾರೆ, ಬಾವುಲಿಗಿವಿಯ ನನ್ನ ಕಂದನ ಕಂಡಾರೆ, ಬಾಲೇರು ಬಸಿರ ಬಯಸ್ಯಾರೇ, ಬಾಲೇರು ಬಸಿರ ಬಯಸ್ಯಾರೇ. ತಂದ ನಾನೆ ತಾನೋ ತಂದನ ನಾನೆ ತಾನೋ, ತಂದನ್ನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ, ತಂದನಾನೆ ತಾನೋ ತಂದನಾನೋ. ಒಂದು ಜನಪದ ತ್ರಿಪದಿಯನ್ನು ಕೇಳಿದ್ರಿ. ಈ ಹಾಡು ನಮ್ಮ Doordarshan ದ ಸಿರಿಗಂಧ ಅಂತ ಒಂದು ಧಾರಾವಾಹಿ ಬರ್ತಾಯಿತ್ತು. ಈ ಧಾರಾವಾಹಿನಲ್ಲಿ ಜನಪದದ ವಿಶೇಷವಾದ ಪ್ರಕಾರಗಳನ್ನೆಲ್ಲ ಒಂದು ಪ್ರದರ್ಶನ ಮಾಡ್ತಾಯಿದ್ರು. ಇದನ್ನು ಶ್ರೀನಿವಾಸ ಮೂರ್ತಿ ಅಂತೇಳಿ ಶ್ರೀಗಂಧ ಶ್ರೀನಿವಾಸ ಮೂರ್ತಿಯವರು ನಿರ್ದೇಶನ ಮಾಡ್ತಾಯಿದ್ರು. ಇದಕ್ಕೆ ಒಂದು ಟ್ಯೂನನ್ನು ಮಾಡಿದರು. ಆ ಟ್ಯೂನ್ ಎಷ್ಟು ಚೆನ್ನಾಗಿದೆ ಅಂದರೆ, ಜನಪದಕ್ಕೆ ಹೊಂದ್ಕೊಳ್ಳುತ್ತೆ ಅಂದರೆ, ನನಗೆ ಇವತ್ತು ಇದು ನಾನು ಚಿಕ್ಕ ಹುಡುಗ, ತುಂಬ ಚಿಕ್ಕ ಹುಡುಗ, ಆ ಟ್ಯೂನನ್ನು ಇವತ್ತುವರೆಗೂ ನಾನು ಮರ್ತಿಲ್ಲ. ಅಂದರೆ ಈ Chandana Vahini ಪ್ರಸ್ತುತಪಡಿಸಿರುವಂಥ gaanagaradi ಜನಪದರ ಚಾವಡಿ ಕಾರ್ಯಕ್ರಮ ನಿಜವಾಗ್ಲೂ ನನಗೆ ವೈಯಕ್ತಿಕವಾಗಿ ತುಂಬ ಇಷ್ಟ ಆಗ್ತಿದೆ. ಇವತ್ತಿನ ಯುವ ಜನತೆಗೆ ಇದು ಜನಪದದ ಬೇಕು. ನಿಮ್ಮಂಥ ಯುವಕರು ಈ ಕಾರ್ಯಕ್ರಮಕ್ಕೆ ಬಂದು ಹಾಡಬೇಕು. ನೀವು ಈ ಕಾರ್ಯಕ್ರಮಕ್ಕೆ ಬಂದದ್ದಕ್ಕೆ ಚೇತನ್ ರಾಮ್ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಹೆಚ್ಚೆಚ್ಚು ಜನಪದ ಹಾಡುಗಳನ್ನು ಹಾಡಿ ಈ ನಾಡಿನ ಜನಪದವನ್ನು ಬೆಳೆಸೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ, ವಾದ್ಯವೃಂದದ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳು. ಮತ್ತೆ ನಿಮ್ಮ ಮುಂದೆ ನಾವು ಇನ್ನಷ್ಟು ಜನಪದ ಹಾಡುಗಳನ್ನು ತೆಗೆದುಕೊಂಡು ಮುಂದೆ ಬರ್ತೀವಿ. ಅಲ್ಲಿವರೆಗೂ ವಿರಾಮ, ಕಾಯ್ತಾ ಇರಿ. ನಮಸ್ಕಾರ.